ಎಲ್ಲರಿಗೂ ನಮಸ್ಕಾರ. ಮಾಂಕ್ the Young teaser ಒಂದು ವರ್ಷದ ಕೆಳಗಡೆ ಇಲ್ಲೇ ರಿಲೀಸ್ ಆಗಿತ್ತು. ಸೊ ಅದಕ್ಕೆ ಒಳ್ಳೆ ರಿವ್ಯೂಸು, ರೆಸ್ಪಾನ್ಸ್ ಎಲ್ಲ ಬಂದಿತ್ತು. ಸೊ ಈಗ ಬಿಡುಗಡೆ ಸಮಯ, ತುಂಬ ಖುಷಿ ಇದೆ. ಸಿನಿಮಾ ಪ್ರಾಬ್ಲಿ ಕನ್ನಡದಲ್ಲಿ first space odyssey sci-fi cinema ಅನಿಸುತ್ತೆ. ನಿಮಗೆಲ್ಲೂ ಇದು ಒಂದು ಆ, ಚಿಕ್ಕ ಸಿನಿಮಾ ಇಲ್ಲ ಯಾವ್ದಾದ್ರು ಏನೋ ಒಂದ್ಸಲ ಸಿ ಜಿ ಐ ಆಗಲಿ, ಸಿನಿಮಾಟೋಗ್ರಫಿ ಕಾರ್ತಿಕ್ ಶರ್ಮಾ ಅವ್ರು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಲಾರ್ಜ್ ಸ್ಕೇಲ್ ಸಿನಿಮಾ ಅಂತ ಅನ್ಸುತ್ತೆ. ಸೊ ನನಗೆ ಮ್ಯೂಸಿಕ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇನ್ಸ್ ಇನ್ಸ್ಪೈರ್ ಮಾಡ್ತು. ಆ್ಯಕ್ಟಿಂಗ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಸೂರ್ಯ ಅವರ ಕೆಲಸ ಆಗಲಿ, ಹಾಗೆ ನಮ್ಮ ನಿರ್ಮಾಪಕರು ಒಂದಷ್ಟು ಜನ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರ ಒಂದು ಶ್ರಮ, ಅವರ ಒಂದು ವಿಷನ್ ಮತ್ತು ಇನ್ಸ್ಪಿರೇಷನ್ ನಮಗೆ ಈ ಥರ ಔಟ್ಪುಟ್ ಕೊಡೋಕ್ಕೆ ಸಾಧ್ಯ ಆಗಿದೆ. ಸೊ ಮಾಯೆ ಹಾಡಿಗೆ ಬಂದರೆ ಪ್ರತಾಪ ಲಿರಿಕ್ಸ್ ಬರ್ದಿದ್ದಾರೆ. ಸೊ ಸಿಚುವೇಶನ್ ಸೂರ್ಯ ಅವ್ರು ಹೇಳಿದಾಗ ತುಂಬ ಚೆನ್ನಾಗಿ ಸ್ಟುಡಿಯೋಗೆ ಬಂದು ಒಂದೇ ಸೆಷನಲ್ಲಿ ಬರ್ಕೊಟ್ರು. Thank you Pratap. ಹಾಗೆ ಸಿರಿ ಅವ್ರು ಹಾಡ್ಕೊಟ್ಟು ಹಾಡ್ಕೊಟ್ಟಿದ್ದಾರೆ. ಸೊ ಅವ್ರದ್ದು ಸಿಕ್ಕಾಪಟ್ಟೆ ಬೇರೆ ಥರ ಟೆಕ್ಸ್ಚರ್ ವಾಯ್ಸು. ಸೊ ನಾವು ಈ ಹಾಡು ಅಲ್ಲದೆ ಇನ್ನೊಂದು ಹಾಡು ಹಾಡಿದ್ದಾರೆ. So that is a retro song ಥರ, ಅದು ರಿಲೀಸ್ ಆಗೋದು ಸದ್ಯದಲ್ಲೇ. ಸೊ thank you ಸಿರಿ, ತುಂಬ ಚೆನ್ನಾಗಿ ಹಾಡ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ರೋಹಿತ್ ಅಂತ ರೋಹಿತ್ ಅಂತ ಅವರು ಅವ್ರದ್ದು ಈ ಸಿನಿಮಾಲಿ ಎರಡು ಹಾಡಿದೆ. ಒಂದು ಬರ್ದಿದ್ದಾರೆ ಮತ್ತು ಇನ್ನೊಂದು ಅವರೇ ಬರೆದು ಹಾಡಿದ್ದಾರೆ ರ್ಯಾಪು. ಸೊ ಅದು ಸದ್ಯದಲ್ಲೇ ಬರುತ್ತೆ. ಸೊ ಎಲ್ಲರೂ ಸಿನಿಮಾ ಥಿಯೇಟ್ರಲ್ಲೇ ನೋಡಿ, ಸದ್ಯದಲ್ಲೇ ರಿಲೀಸ್ ಆಗುತ್ತೆ, because it is a very good visual and sound experience. ನನ್ನ ಪ್ರಕಾರ it is a different type of cinema. So ಎಲ್ಲರೂ ಬಂದು ಥಿಯೇಟರ್ ನೋಡಿ. Thank you.
ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಿರಿಕಟ್ಟೆ. ಆ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ನಾನು ಟೆಕ್ನಿಕಲಿ ಟ್ರೈನ್ಡ್. ಇದಕ್ಕಿಂತ ಮುಂಚೆ ನಾನು ಆಮ್, ಹೆಜ್ಜಾರು ಚಿತ್ರಕ್ಕೆ ಆ, ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಸಂಗೀತ ನಿರ್ದೇಶನದಲ್ಲಿ ಒಂದು ಹಾಡನ್ನ ಹಾಡಿದ್ದೇನೆ, ಕ್ಲೈಮ್ಯಾಕ್ಸ್ ಸಾಂಗ್ ಅದು. Monk the Young ಚಿತ್ರದಲ್ಲಿ ಒಟ್ಟು ಎರಡು ಹಾಡು ಹಾಡಿದ್ದೀನಿ. ಎರಡು ಬಹಳ ವಿಭಿನ್ನವಾಗಿರುವಂತಹ ಜಾನ್ರಾ ಇರುವಂತಹ ಹಾಡುಗಳು. ಆ, ನನ್ನ ವಾಯ್ಸ್ ಜೊತೆ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿ ಯಾವ ಥರ ಟೆಕ್ಸ್ಚರ್ನ ನನ್ನಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ತುಂಬ ಡೀಟೇಲ್ಡ್ ಆಗಿ ವರ್ಕ್ ಮಾಡಿ ಆ, ಈ ಥರ ಒಂದು ಸಂಗೀತವನ್ನು ಕ್ರಿಯೇಟ್ ಮಾಡಿದ್ದಾರೆ. ಸ್ವಾಮಿನಾಥನ್, ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಸ್ವಾಮಿನಾಥನ್ ಅವರಿಗೆ ನನ್ನ ತುಂಬ ತುಂಬ ಧನ್ಯವಾದಗಳು. ಆಮ್, ಹಾಗೆ ಆಮ್, ಎಲ್ಲ ಪ್ರೊಡ್ಯೂಸರ್ಸ್ ಹಾಗೂ ಡೈರೆಕ್ಟರ್ ಆದಂತಹ ಸೂರ್ಯ ಅವರಿಗೆ ಮತ್ತು ಸಾಹಿತ್ಯವನ್ನು ಬರ್ಕೊಟ್ಟಿರುವಂತಹ ಪ್ರತಾಪ್ ಭಟ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ. ಹಾಗೆ wishing the best for the movie. ಧನ್ಯವಾದ. ಆಗ ಬದುಕೊಂದು ಸುಳ್ಳಿನ ಮಾಯೆ ಮಾಯೆ.
ತಿರುಗೋ ಪರಪಂಚ, ದಿನವೂ ಹೊಸ ತಂತ್ರ, ಬೀಸೋ ಗಾಳಿ ಮಾಯೆ. Thank you.
Wonderful, thank you, thank you Sirikatte ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್.
ನಮ್ಮ ಮೀಡಿಯಾ ಸ್ನೇಹಿತರು ಎಲ್ಲರಿಗೂ, ಮಾಂಕ್ the Young ತಂಡೆ ಅವರು ಎಲ್ಲರಿಗೆ, ನಮ್ಮ ಸ್ಪೆಷಲ್ ಗೆಸ್ಟ್ ಮಿಸಸ್ ಉಷಾ ಕಿರಣ್ ಅವರಿಗೆ, ಇನ್ನೂ ಇರೋ ನಮ್ಮ all technicians and others, everybody, ನನ್ನ ಹೃದಯಪೂರ್ವಕ ಸೊ ಸ್ವಾಗತ್, ನಮಸ್ಕಾರ, ವಂದನೆಗಳು. ಲಾಸ್ಟ್ ಮೀಟಿಂಗಲ್ಲಿ ನಾನು ಹೇಳಿದೆ, ನಾ ಕನ್ನಡಲ್ಲೇ ಮಾತಾಡಬೇಕು, ಕನ್ನಡ ಕಲಿಬೇಕು ಫುಲ್ ಜೋಸಲ್ಲಿ ನಿಮಗೆ ಪ್ರಾಮಿಸ್ ಮಾಡಿದೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಾನು ಚೆನ್ನಾಗಿ ಮಾತಾಡ್ತೀನಿ. ಎಷ್ಟೋ ಒಂದು ಟ್ರೈ ಮಾಡಿ ಪ್ರಯತ್ನ ಮಾಡಿನ ಈಗ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಇದರಲ್ಲಿ ಏದಾವುದು ಎನಿ ಮಿಸ್ಟೇಕ್ಸ್ ದಯವಿಟ್ಟು ನನ್ನ ಕ್ಷಮಿಸಬೇಕು. Because Kannada ಮಣ್ಣಲ್ಲಿದ್ದೀನಿ, ಕನ್ನಡ ಕಲಿಬೇಕು. ಕರ್ನಾಟಕ ನೀರು ಕುಡಿತಾ ಇದ್ದೀನಿ, ಕನ್ನಡ ಕಲಿಬೇಕು. ಕನ್ನಡ ಗಾಳಿನ ಸ್ವಾಸ್ಥ ಉಸಿರಾಡ್ತಾ ಇದ್ದೀನಿ, ಕನ್ನಡ ಕಲಿಬೇಕು. This is my principle. Okay, let us speak our business, that is about our movie. Monk the Young is the first product ನಮ್ಮ ವಾಲ್ಕನೋ ಪಿಕ್ಚರ್ಸ್ ಪ್ರೊಡಕ್ಷನ್ ಹೌಸಲ್ಲಿ ಫಸ್ಟ್ ಮೂವಿ. ನಾವು ಇಂಡಿಯಾಲಿ ಕೆಲವು ಜನ ಜಾಗಕ್ಕೆ ಹೋಗಿ ಆ ಲೊಕೇಶನ್ ಸೆಲೆಕ್ಟ್ ಮಾಡಿ ಒಳ್ಳೆ ಲೊಕೇಶನಲ್ಲಿ ಚೆನ್ನಾಗ ಮೂವಿನ ಮಾಡಬೇಕನ್ನು ಫುಲ್ ಇನ್ವಾಲ್ವ್ಮೆಂಟ್ ಜೊತೆಲಿ ನಾವು ಈ ಮೂವಿನ ಮಾಡಿದ್ದೀವಿ. ಅಸ್ಸಾಮು ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಅದು ಸೆಂಟ್ರಲ್ಲಿ ಬಾರ್ಡರ್ ಇರ್ಬೋದು, ಅಲ್ಲಿ ಕ್ಯಾಂಪ್ ಹಾಕಿ ರಿಯಲ್ ಹಾರ್ಸಸ್ ಅಲ್ಲಿ ಇಟ್ಕೊಂಡು ನಾವು ಈ ಮೂವಿನ ಮಾಡಿದ್ದೀವಿ. ಹಾರ್ಸ್ ರೈಡಿಂಗ್ಗೆ ನಮ್ಮ ಆರ್ಟಿಸ್ಟ್ಗಳಿಗೆ ಟ್ರೈನಿಂಗ್ ಕೊಟ್ಟು ಅದರಲ್ಲಿ ಒಬ್ಬರು ಇಬ್ಬರು ಕೆಳಗಡೆ ಬಿಂದು ಬಿಂದೋಗಿ ಅವರು ಇದ್ದಾರೆ ಎಕ್ಸಾಂಪಲ್, ಅವರೇ ಹೇಳ್ತಾರೆ. ಒಂದು four five days, one week, ten days ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಆಮೇಲೆ ಬಂದು ಸೇರ್ ಸೇರಿದ್ದಾರೆ. ಸೊ ಆಮೇಲೆ ಮ್ಯಾಂಗ್ಳೂರ್ ಇಂಡಿಯನ್ ಓಷನ್ ಕಡಲ್ ಒಳಗಡೆ ಹೋಗಿ ಆ ಎಕ್ಸ್ಪೀರಿಯನ್ಸ್ ಅದು ಒಂಥರ I cannot express. ಇದು ನಾವು ಬಾ ನಮ್ಮ ಇದರಲ್ಲಿ ಬಾಯಲ್ಲಿ ಹೇಳ ಆಗಲ್ಲ, ಅಷ್ಟೊಂದು ಕಷ್ಟಪಟ್ಟು ಆ ಟೈಮಲ್ಲಿ ಕೆಲವು ಟೆಕ್ನಿಷಿಯನ್ಸು ನಮ್ಮ ಈವನ್ ಡೈರೆಕ್ಟರ್ ಎಲ್ಲ ಹುಷಾರಿಲ್ಲ ಹೋಯ್ತು. ಅದು ಆ ಕಷ್ಟ ಹೆಂಗೆ ಇದ್ದದಂದ್ರೆ ನಮ್ಮ ಮಿಲಿಟರಿ ಟ್ರೈನಿಂಗ್ಲೇನೂ ಇಲ್ಲ ಆ ಥರ ಆ ಥರ ಕಷ್ಟಪಟ್ಟು ಈ ಮೂವಿನ ನಾವು ಮಾಡಿದ್ದೀವಿ.
Then elephant ಬೆಟ್ಟ, ಆನಮಲೆ, ಅಲ್ಲಿ ಇಲ್ಲಿ ಆವಾಗ ಇಲ್ಲಿ ಬೆಂಗಳೂರಲ್ಲಿ ಮಳೆ ಇಲ್ಲ. ಅಲ್ಲಿ ಹೋಗಿದ್ದೀವಿ ನಮ್ಮ ಟೀಮು. ಆ ಕೆಲವು ಶಾಟ್ಸ್ ಅಲ್ಲಿ ಬೇಕು. ಅದರಲ್ಲಿ ಆವಾಗ ಅಲ್ಲಿ ಫುಲ್ ರೈನ್, ಫುಲ್ ಮಳೆ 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 ಬಂದು ಆಯ್ತು. ನಾವು ವಾಪಸ್ ಹೋಗ ಆಗಲ್ಲ, because ನಾನಿದ್ದೀನಲ್ಲ ಟೀಮಲ್ಲಿ. ಮಿಲಿಟ್ರಿ ಅವರು ಮುಂದೆ ಇಟ್ಟ ಕಾಲನೇ ಹಿಂದೆ ಇಡಲ್ಲ, ಮುಂದೆನೇ ಹೋಗ್ತಾರೆ. ವೆಯ್ಟ್ ಮಾಡಿ ಯಾವಾಗ ಸ್ವಲ್ಪ ಗ್ಯಾಪ್ ಸಿಕ್ಕತ್ತೋ ಆವಾಗ ಹೋಗಿ ನಾವು ಶಾಟ್ಸ್ ತಕ್ಕೊಂಡು ಬಂದಿದ್ದೀವಿ. ರಿಯಲ್ ವೈನ್ ಯಾರ್ಡ್ಗೆ ಹೋಗಿದ್ದೀವಿ, ರಿಯಲ್ ವೈನ್ ಯಾರ್ಡ್ ಸ್ಟೋರೇಜ್ಗೆ ಹೋಗಿದ್ದೀವಿ. ಅದು ಎಲ್ಲ ಫ್ಯಾಷನ್ ಯಾರಕ್ಕೆಲ್ಲ ಏನೆಲ್ಲ ನಮ್ಮ ಮೈಂಡಲ್ಲಿ ಇದೋ ಅದೆಲ್ಲ ತಕೊಂಡು ಆನ್ ಗ್ರೌಂಡ್ ಅಲ್ಲಿ ಇಟ್ಟು ಈ ಮಾಂಕ್ the ಯಂಗ್ನೆ ನಾವು ಮಾಡಿದ್ವಿ. ಇದನ್ನು ನೀವು ನಮ್ಮ ಮಾಧ್ಯಮ ಸ್ನೇಹಿತರು, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಕಂಟೆಂಟ್ ಇದು ದಯವಿಟ್ಟು ನಮ್ಮ ಕನ್ನಡ ಜನರಿಗೆ ನೀವು ರೀಚ್ ಮಾಡಿಸ್ಬೇಕು. ನಮ್ಮ ಹೊಸಬರಿಗೆ ಹೊಸಬರಿಗೆ ಯಂಗ್ ಟ್ಯಾಲೆಂಟ್ಗೆ ಬೆಲೆ ಕೊಟ್ಟು ರೆಕಗ್ನೈಸ್ ಮಾಡಿ ಸಪೋರ್ಟ್ ಮಾಡ್ತೀರಂದ್ರೆ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಡೆವಲಪ್ ಆಗತ್ತೆ. ನಮ್ಮ ಕನ್ನಡಿಗ ಜನರಿಗೆ ಒಳ್ಳೆ ಇನ್ ಎಂಟರ್ಟೈನ್ಮೆಂಟ್, ಒಳ್ಳೆ ಕಥೆಗಳು, ಒಳ್ಳೆ ಮೂವಿಗಳು ನಾವು ಕೊಡ್ಬೋದು ಅಷ್ಟೇ. Thank you very much for the opportunity.
ಆ, ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಹಿರಿಯ ಹಿರಿಯರಿಗೂ ನಮಸ್ಕಾರ ಹೇಳ್ತಾ, ಸೊ ಮಾಂಕ್ the Young ಒಂದು ಸ್ಪೇಸ್ ಸೈಫೈ ಆಡಿಸಿ. ಸೊ ಇದೊಂದು ಸೈನ್ಸ್ ಫಿಕ್ಷನ್ ಜಾನರ್ ಆಗಿರುತ್ತೆ. ಇದರಲ್ಲಿ ರೆಟ್ರೋ ಮತ್ತು ಅಡ್ವೆಂಚರ್, ನೇಚರ್ ಬಗ್ಗೆ ಇರುತ್ತೆ, ಅರ್ತ್ ಬಗ್ಗೆ ಇರುತ್ತೆ. ಸೊ ಎಲ್ಲ ಥರ ಜಾನರ್ ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಇದು ಯಾವುದೇ ಥರ ಜಾನರ್ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ, ಎಲ್ಲ ಥರನೂ ಇದೆ ಇದರಲ್ಲಿ, ಮಿಕ್ಸಡ್ ಇದೆ ಎಲ್ಲ. ಸೊ ಇದನ್ನ ನಾವೇನು ಕನ್ಸಿಡರ್ ಮಾಡ್ಬೋದು ಅಂದರೆ ಸೈನ್ಸ್ ಫಿಕ್ಷನ್ ಜಾನರ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಈಗ ಈಗ ತಾನೇ ನೋಡಿದ್ರಿ ಈ ಮಾಯೆ ಸಾಂಗು. ಮಾಯೆ ಸಾಂಗು ಸಿರಿ ಅವರು ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸ್ವಾಮಿನಾಥನ್ ಅವರು. ಸೊ ಸ್ವಾಮಿನಾಥನ್ ಅವರು ಈ ಬಿ ಜಿ ಮಾಡ್ಬೇಕಾದ್ರೆ, ಈ ಸಾಂಗ್ ಮಾಡಬೇಕಾದ್ರೆ, ಸೊ ಅವರಿಗೆ ನನಗೆ ಓಕೆ ಅಂತ ಹೇಳ್ತೀನಿ ನಾನು ಆ್ಯಕ್ಚುಲಿ, ಓಕೆ ಇದು ಕರೆಕ್ಟ್ ಇದೆ ಅಲ್ವಾ ಅಂತ. ಬಟ್ ಅವ್ರಿಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಏ ಇನ್ನು ಬೇಕು ಬೇಕು ಅಂತ. ಸೊ ಅಷ್ಟು ಪರ್ಫೆಕ್ಷನಿಸ್ಟು ಮತ್ತೆ ಒಂಥರ ಹ್ಯಾನ್ಸ್ ಜಿಮ್ಮರ್ ನೋಡ್ದಂಗೆ ಆಗುತ್ತೆ ಅವ್ರನ್ನ. ಸೊ thank you Swaminathan ಅವರೇ. ಹಾಗೆ ನಮ್ಮ ಸಿರಿ ಅವರು ತುಂಬ ಎಫರ್ಟ್ ಹಾಕಿ ತುಂಬ ಫ್ಯಾಷನೇಟ್ ಆಗಿ ಹಾಡಿದ್ದಾರೆ. ಸೊ ಅವರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಆ, ಭಟ್ ಅವರು ತುಂಬ ಒಳ್ಳೆ ಲಿರಿಕ್ಸ್ ಬರ್ದಿದ್ದಾರೆ. ಒಳ್ಳೆ ಓನ್ಲಿ ಟೂ ಅವರ್ಸಲ್ಲಿ ಬರ್ದಿರೋದು ಅವರು. So brilliant guy, thank you so much. ಹಾಗೆ ಒಂದು ರ್ಯಾಪ್ ರ್ಯಾಪರ್ ಸಾಂಗ್ ಹಾಡಿದ್ದಾರೆ, ಅದು ನೆಕ್ಸ್ಟ್ ಡೇಸಲ್ಲಿ ಬರುತ್ತೆ. ಸೊ ನಂತರ ನೀವು ಕೇಳ್ತೀರಾ. ಸೊ ಮೂವಿ ಫೆಬ್ರ ಫೆಬ್ರವರಿಯಲ್ಲಿ ರಿಲೀಸ್ ಆಗುತ್ತೆ. ಡೇಟು ನೆಕ್ಸ್ಟ್ ಮಂತ್ ನಾವು ಅನೌನ್ಸ್ ಮಾಡ್ತೀವಿ. Cinema duration two hour twelve minutes ಇದೆ. ಸೊ ಇನ್ನೊಂಚೂರು ಟ್ರಿಮ್ ಆಗ್ಬೋದು. ಸೊ ಒಂದು ಟೂ ಅವರ್ ಫೈವ್ ಮಿನಿಟ್ಸ್ ಬರ್ಬೋದು. ಸೆನ್ಸರ್ ಆಗಿತ್ತು, ಮತ್ತೆ ಈಗ ರೀಸೆನ್ಸರ್ ಮಾಡಿಸ್ತಾ ಇದೀವಿ. ಕಾರಣ ಇಯರ್ ಓಲ್ಡ್ ಆಯ್ತಲ್ವಾ. ಸೊ ಇದು ಸಿ ಜಿ ಐ ವರ್ಕು ಸ್ವಲ್ಪ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಲೇಟ್ ಆಯಿತು. ಹಾಗಾಗಿ ಮತ್ತೆ ರೀಸೆನ್ಸರ್ ಮಾಡಿಸ್ತೀವಿ ಟೂ ತೌಸಂಡ್ ಟ್ವೆಂಟಿ ಫೈವ್.
ಹಾಂ, ಟೈಮ್ ಟೈಮ್ ಟ್ರಾವೆಲ್ ಇದೆ, ಮತ್ತೆ ಒಂದು ಟ್ರೆಷರ್ ಹಂಟ್ ಇದೆ. ಸೊ ಮತ್ತೆ ಲವ್ ಅನ್ನೋದು ಹ್ಮ್? ಇದು ಆ್ಯಕ್ಚುಲಿ ಒಂದು ಅಂದರೆ ನಿಮಗೆ ಮೂವಿ ನೀವು ಶಟರ್ ಐಸ್ಲ್ಯಾಂಡ್ ನೋಡಿರ್ಬೋದು, ಇಲ್ಲ ಮೆಮೆಂಟೋ ಆ ಥರ ಮೂವಿ ನೋಡಿರ್ತೀರ. ಸೊ ನೀವು ಮೂವಿ ನೋಡಿದ ನಂತರ ನಿಮಗೆಲ್ಲ ಗೊತ್ತಾಗುತ್ತೆ ಮಾಂಕ್ the Young ಅನ್ನೋದು ಏನಂತ. ಒಂದು ಮಾಂಕ್ ಅನ್ನೋದು ಒಂದು ಮಾಂಕ್ ಒಂದು ಪರ್ಸನ್ ಇರ್ತಾರೆ, ಅವ್ರನ್ನ ನಾವು ಸರ್ಚ್ ಮಾಡೋ ರೀತಿನೂ ಇರುತ್ತೆ. ಸೊ ಅದ್ರ ಮೇಲೆ ಬೇರೆ ಥರ ಸಸ್ಪೆನ್ಸ್ಗಳು. ಹಾಂ ಹಾಂ ಇದು ಜಾನ್ರ್ ಜಾನ್ರ್ ಬಂದು ಅಡ್ವಾನ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನೈನ್ಟೀನ್ ಟ್ವೆಂಟಿಯಿಂದನೂ ಸ್ಟಾರ್ಟ್ ಆಗೋದು. Nineteen sixty nine main concept ನಡೆಯೋ ಸ್ಟೋರಿ ಇದು. ಸೊ ಹಾಗಾಗಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಅಂತ ಇಟ್ಟಿದ್ವಿ. ಹಾಂ, ನೈನ್ಟೀನ್ ಸಿಕ್ಸ್ಟಿ ನೈನ್ ಇದೆ, ಏಯ್ಟೀನ್ ಸಿಕ್ಸ್ಟಿ ನೈನ್ ಇದೆ, ಸಾರಿ ಏಯ್ಟೀನ್ ಸಿಕ್ಸ್ಟಿ ನೈನ್ ಕೂಡ ಇದೆ. ಸೊ ಆ ಒಂದು ಹಂತ ಹಂತವಾಗಿ ಒಂದೊಂದೇ ಸ್ಕ್ರೀನ್ ಪ್ಲೇ ಹೋಗ್ತಾ ಇರುತ್ತೆ. ಸೊ ಇದು ಸ್ಕ್ರೀನ್ ಪ್ಲೇ ನಿಮಗೆ ಒಂಥರ ಸ್ಪೆಷಲ್ ಆಗಿರುತ್ತೆ. ಸೊ ರೂಬಿಕ್ಸ್ ಕ್ಯೂಬ್ ನೋಡಿರ್ತೀರಲ್ಲ, ಕಲರ್ ಜೋಡಿಸೋದು. ಸೊ ಕಲರ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಸೊ ಅದನ್ನು ನಾವು ನಮ್ಮ ಬ್ರೈನ್ ಯೂಸ್ ಮಾಡಿ ಒಂದ್ ಮಾಡ್ಕೋಬೇಕು. ಸೊ ಹಾಗೆ ಮೂವಿ ನೋಡಿದಾದ್ಮೇಲೆ ಸೀನ್ಸ್ಗಳು ಕೂಡ ನೀವು ಜೋಡಿಸಿ ಒಂದ್ ಮಾಡಬೇಕು. ಸೊ ಅದು ನಿಮ್ಮ I Q level ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಶಿಕ್ಷೆ ಅಲ್ಲ ಆಕ್ಚುಲಿ, ಈಗ ಮಾಸು ಸಿಳ್ಳೆ ಹೊಡಿತಾರ, ಚಪ್ಪಾಳೆ ಹೊಡಿತಾರ, ಸ್ವಲ್ಪ ಬ್ರೈನ್ ಕೆಲಸ ಕೊಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಯಾಕಂದ್ರೆ ಈಗ ತಾಳ್ಮೆ ಇರಲ್ಲ, ಏನಿರಲ್ಲ, ಈ ಜನರೇಷನ್ ಓನ್ಲಿ ಫೋನ್ ಫೋನ್ ಅಂತ ಇರ್ತಲ್ಲ, ಸ್ವಲ್ಪ ಫೋಕಸ್ ಬಳ್ಳಿ ಸ್ವಲ್ಪ ಬ್ರೈನ್ ಯೂಸ್ ಮಾಡಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾ, ಅನ್ಕೋಬೋದು, ಅದು ಅವರಿಗೆ ಇಷ್ಟ, ಅವರಿಗೆ ಅವ್ರಿಗೆ ಬಿಟ್ಟಿದ್ದು. Thank you thank you. Focus ಅಂತಲ್ಲ, ಒಂಥರ I Q level test ಮಾಡುತ್ತೆ. ಸೊ ಎಲ್ಲ ಎಲ್ಲ ಬುದ್ಧಿವಂತರೇ ಈಗ. ಸೊ ಅವ್ರಿಗೆ ಯಾವ ತರ ಬ್ರೈನ್ ಇರುತ್ತೆ ಅನ್ನೋದು ಚೆಕ್ ಮಾಡುತ್ತೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಹ್ಮ್ ಇಲ್ಲ, ಎಲ್ಲ ನೋಡ್ಬೋದು. ಬಟ್ ನಾವ್ ಹೇಳ್ತಾ ಇರೋದು ಐ ಅವ್ರವ್ರ I Q level ಎಷ್ಟಿದೆ ಅಂತ ಚೆಕ್ ಮಾಡೋದು ಅಷ್ಟೇ. ಇದು ದಡ್ರ ಅಂತಲ್ಲ, ಎಲ್ಲ ಎಲ್ಲ ಎಲ್ಲರೂ ಜಾಣ್ರೆ, ಸೊ ಯಾರು ದಡ್ರಿಲ್ಲ ಇಲ್ಲಿ. ಸೊ ಅಷ್ಟೇ. ಏನಾದ್ರು ಕ್ವಶನ್ಸ್ ಇದೆಯಾ? ಸೊ ಅದೊಂದು ಸ್ಪೆಷಲ್ ಇದಿರುತ್ತೆ ಸಸ್ಪೆನ್ಸ್ ಆಗಿ ಮೂವಿಯಲ್ಲಿ, ಅದಕ್ಕೊಂದು ರೋಲ್ ಇರುತ್ತೆ. ಕ್ಯಾರೆಕ್ಟರ್ ಅಲ್ಲ, ಆ ಕ್ಯಾರೆಕ್ಟರ್ ಮೀನ್ಸ್ ಅದೊಂದು ಹಂಟಿಂಗ್ ತರ ಏನೋ ಇರುತ್ತೆ ಸ್ಪೆಷಲ್ ಆಗಿ. ಸೊ ನೀವು ಮೂವಿ ನೋಡಿದ್ರೆ ಅರ್ಥ ಆಗುತ್ತೆ, ಅದು ಸಸ್ಪೆನ್ಸ್ ಆಗಿರುತ್ತೆ. ಸೊ ಇನ್ನೇನಾದ್ರು ಇದೆಯಾ? ಡೊನೇಷನ್ ನಾವು ಆಕ್ಚುಲಿ ಇದ್ರ ಬಗ್ಗೆ ಮಾತಾಡಬಾರ್ದು, ಇನ್ನು ಪ್ರಮೋಷನ್ಸ್ ಇದೆ, ಮುಂದೆ ಮಾಡೋದು, ಮೂವಿ ರಿಲೀಸಿಂಗ್ ಇದೆ. ಸೊ ಅದೆಲ್ಲ ರಿವೀಲ್ ಮಾಡಬಾರ್ದು, ಅದೆಲ್ಲ ಪ್ರೊಡ್ಯೂಸರ್ಸ್ ನೆಕ್ಸ್ಟ್ ಡೇಸ್ ಅಲ್ಲೆಲ್ಲ ಇದು. ಹ್ಮ್ ಆಕ್ಚುಲಿ ಇಲ್ಲ, ಆಕ್ಟಿಂಗ್ ಆಕ್ಚುಲಿ ಇಂಟ್ರೆಸ್ಟ್ ಇಲ್ಲ ಆಕ್ಟಿಂಗ್ ಮಾಡೋದು, ಆಕ್ಟಿಂಗ್ ಮಾಡಿಸೋದು ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ
ಆಕ್ಷನ್ ಕಟ್ ಹೇಳ್ತಾರೆ.
ಅಷ್ಟೇ ಅಲ್ವಾ.
Thank you.
Video ನೋಡಿದೆ, ಅದರಲ್ಲಿ ಕಾಶಿನಾಥ್ ಅವ್ರನ್ನ ಇಲ್ಲಿ ಸ್ಮರಿಸ್ತಾ ಅವ್ರ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಮೂರು ಥರ ಸಿನಿಮಾ ಬರುತ್ತೆ. ಒಂದು ಭಿನ್ನವಾಗಿರುತ್ತೆ, ತುಂಬ ಮನೋರಂಜನೆ ಇರುತ್ತೆ. ಇನ್ನೊಂದು ಮನೋರಂಜನೆ ಇರುತ್ತೆ, ಭಿನ್ನವಾಗಿರಲ್ಲ. ಇನ್ನೊಂದು ಭಿನ್ನವಾಗಿರಲ್ಲ, ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ, ಇದನ್ನ ಯಾವ ವರ್ಗಕ್ಕೆ ಸೇರಿಸ್ತಾರೆ ಆಡಿಯನ್ಸ್ ಅಂತ ಹೇಳಿ. ಸೊ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಪತ್ರಿಕೋದ್ಯಮಿಗೆ ಎಲ್ಲರಿಗೂ ನಮಸ್ತೆಗಳು. ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್ಗೆ ಮತ್ತು ಎಲ್ಲ ಡೈರೆಕ್ಟರ್ಸ್ಗೆ thank you sir. ಅದನ್ನು ನೀವು ನೋಡಿ, ಮುಂದಿನ ತಿಂಗಳು ತೆರೆಗೆ ಬರುತ್ತೆ, ಅದನ್ನು ನೀವು ನೋಡಿ. ಇಲ್ಲ ಸರ್, ಅಲ್ಲ, ಅದನ್ನು ನಾನು ಹೇಳ್ಕೊಂಡ್ರೆ ತಪ್ಪಾಗುತ್ತೆ. ನೀವು ಅನಲೈಸ್ ಮಾಡಿ ಹೇಳೋದಕ್ಕೆ ನಾನು ಕುತ್ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಅದಕ್ಕೋಸ್ಕರ. Yes sir. Sir, Bengaluru, Chennai and Hyderabad around twenty ಮಿನಿಟ್ಸ್ವರೆಗೂ ಬರುತ್ತೆ ಸರ್. ವಿಂಟೇಜ್ ಫ್ಯಾಂಟಸಿ. ಹ್ಞೂ around two and half years. So quality ಕೊಡಬೇಕು ಅನ್ನೋದಕ್ಕೋಸ್ಕರ ನಾವು ಟೈಮ್ ತಗೊಂಡಿದ್ದು ಅಷ್ಟೇ, ಒಳ್ಳೆ ಗುಣಮಟ್ಟ ಚಿತ್ರ ಕೊಡಬೇಕು ಅನ್ನೋದಕ್ಕೋಸ್ಕರನೇ. ಸರ್, ಅದೇ ನಾನು ಹೇಳಿದ್ನಲ್ವಾ, ಮೊದಲನೇ ಕೆಟಗರಿ ಹೇಳಿದ್ನಲ್ವಾ? ಎಸ್, ಅದೇ ಸರ್. ಫೈನಲಿ ನನಗೆ ನೀವೇ ಹೇಳ್ಬೇಕಂದ್ರೆ ನಾವು ಕಾಯ್ತಾ ಇದ್ದೀವಿ, ಸಿನಿಮಾ ತೆರೆಗೆ ಬಂದೆ ಆದಮೇಲೆ. ಎಸ್ ಸರ್, ಒಂದು ಕುತೂಹಲಕಾರಿ ಅಂಶ ಇರುತ್ತೆ ಸರ್ ಸಿನಿಮಾದಲ್ಲಿ. ಎಸ್, ಒಂದು ಎಸ್ ಎಸ್ ಒಂದು ಅದೇ ನಮ್ಮ ಒಂದು ಬುದ್ಧಿವಂತಿಕೆನ ಟೆಸ್ಟ್ ಮಾಡುತ್ತೆ, I Q level test ಮಾಡುತ್ತೆ. ಕುತೂಹಲ ಅಂಶ ಎಲ್ರಿಗೂ ಇರುತ್ತೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರಿಗೂ ಎಲ್ರಿಗೂ ಇರುತ್ತೆ. ಸೊ ಅದರಲ್ಲಿ ಕೆಲವ್ರಿಗೆ ಹೈ ಪರ್ಸೆಂಟೇಜ್ ಇರುತ್ತೆ, ಕೆಲವ್ರಿಗೆ ಕಡಿಮೆ ಪರ್ಸೆಂಟೇಜ್ ಇರುತ್ತೆ. ಸೊ ನಮ್ಮ ಸಿನಿಮಾ ಬಂದು ಕುತೂಹಲ ಪರೀಕ್ಷೆ ಮಾಡುತ್ತೆ, ಬುದ್ಧಿವಂತಿಕೆ ಪರೀಕ್ಷೆ ಮಾಡುತ್ತೆ. ನೋ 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 ಎಲ್ಲರಿಗೂ. ಸೊ ಪ್ರತಿಯೊಬ್ಬರು ಇಲ್ಲಿರೋ ಎಲ್ಲರೂ ಬುದ್ಧಿವಂತರಲ್ಲ. ಸೊ ಅದನ್ನ ಪರೀಕ್ಷೆ ಮಾಡುತ್ತೆ, ಯಾವ ಹಂತದಲ್ಲಿದೆ ಕಾನ್ಸಂಟ್ರೇಷನ್ ಮಾಡಿ ನೋಡಿದ್ರೆ ಪ್ರತಿಯೊಂದಕ್ಕೂ ನಿಮ್ಗೆ ಉತ್ತರ ಸಿಗ್ತಾ ಹೋಗುತ್ತೆ ಸಿನಿಮಾದಲ್ಲಿ. ಸೊ ಇದು ಜಸ್ಟ್ ಒಂದು ಸಾಂಗ್ ಅಷ್ಟೇ ಬಿಟ್ಟಿದ್ದು, ಟ್ರೈಲರ್ ಬಿಟ್ಮೇಲೆ ನಿಮ್ಗೊಂದು ಸ್ವಲ್ಪ ಐಡಿಯಾ ಬರುತ್ತೆ. ಒಟ್ಟು ನಾಲ್ಕಿದೆ ಸರ್. ಒಂದು ಮೆಲೋಡಿ ಸಾಂಗ್ ಇದೆ, ಮತ್ತೆ ಒಂದು ವೆಸ್ಟರ್ನ್ ಟೈಪ್ ಇದೆ, ಒಂದು ಐಟಮ್ ಸಾಂಗ್ ಇದೆ. ಅದೇ ಡಾಟ್ಸ್ ಕನೆಕ್ಟ್ ಮಾಡ್ತಾರೆ. ಅಂದ್ರೆ ಈಗ ನಮ್ಮ ಸಿನಿಮಾದಲ್ಲಿ ಎಡಿಟರ್ ಎಡಿಟ್ ಮಾಡಿದಲ್ವ, ಹಾಗೆ ನಮ್ಮ ಮನಸ್ಸಲ್ಲಿ ಎಡಿಟ್ ಮಾಡ್ಕೊಂಡು ನೋಡ್ಬೇಕು ಅಲ್ಲಲ್ಲಲ್ಲಿ. ಸೊ ಲಾಸ್ಟಲ್ಲಿ ನಿಮಗೆ ಇದ್ಯಾಕೆ ಬಂತು ಇದ್ಯಾಕೆ ಬಂತು ಪ್ರಶ್ನೆ ಬರುತ್ತೆ, ಅಲ್ಲೇ ಉತ್ತರ ಸಿಗುತ್ತೆ ನಿಮಗೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಲಾಸ್ಟ್ವರೆಗೂ ಕೊನೆಯವರೆಗೂ ಕುತ್ಕೊಂಡು ಫೋಕಸ್ ಮಾಡಿ ನೋಡಿದ್ರೆ. ಇದಾರೆ ಸರ್, ಆ ವರ್ಗ ಪ್ರೇಕ್ಷ ಪ್ರೇಕ್ಷಕರು ಇದಾರೆ, ಆ ವರ್ಗದವ್ರು ಇದಾರೆ ಅಂತ ನಾನು ನಂಬಿದ್ದೀನಿ ಸರ್. ಇದರಲ್ಲಿ ತುಂಬಾ ಕ್ಯಾರೆಕ್ಟರ್ಸ್ ಇದೆ ಸರ್, ಬಹಳ ಕ್ಯಾರೆಕ್ಟರ್ಸ್ ಇದೆ. ಪ್ರಮುಖವಾಗಿ ಉಷಾ ಭಂಡಾರಿ ಮೇಡಮ್ ಮಾಡಿದ್ದಾರೆ. ಎಸ್ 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 ರಾಲ್ಡಾ ದೇಶನ್ ಚಕೋರ ಅಂತ ಒಂದು ಕ್ಯಾರೆಕ್ಟರ್ ಸರ್, ಮೈನ್ ಕ್ಯಾರೆಕ್ಟರ್.